ನಾನು ಮೊದಲೇ ಹೇಳ್ತಾ ಇದ್ದೀನಿ, ಓನ್ಲಿ ಫಾರ್ ಲೇಡೀಸ್. ಸೊ ಎಲ್ಲ ಲೇಡೀಸಿಗೂ ಉಪಯೋಗ ಆಗುವಂಥದ್ದು. ನಮ್ಮ ಪ್ರೈವೇಟ್ ಪಾರ್ಟ್ ಬಗ್ಗೆ ವಾಶ್ ಮಾಡ್ಕೊಳ್ತಿದ್ದೀವಿ, ಕ್ಲೀನಾಗಿದ್ದೀವಿ, ಹೈಜೆನಿಕ್ ಆಗಿದ್ದೀವಿ, ಹೈಜನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ ಅಂದ್ರೂ ಕೆಲವೊಬ್ಬರಿಗೆ ಈ ಥರದ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತಲ್ವ. ತುಂಬ ಹೆವಿ ಆಗಿ ಬೇವಿನ ಸೊಪ್ಪು ಇದಂತೂ ನಮಗೆ ಬೆಸ್ಟ್ ಫ್ರೆಂಡ್ ಇದ್ದಂಗೆ. ಸೊ ಇದರಲ್ಲಿ ಎಷ್ಟು ರೀತಿಯ ಆ್ಯಂಟಿಬಯೋಟಿಕ್ ಔಷಧೀಯ ಗುಣಗಳಿದೆ ಗೊತ್ತಾ? ಪ್ರಾಬ್ಲಮ್ ಆಗಿ ಈ ಥರ ಇನ್ಫೆಕ್ಷನ್ಸ್ ಆಗಿ ಗೊತ್ತಾಗಲ್ಲ ನಮಗೆ, ಅದು ನಮಗೆ ನಾವು ಯೂಸ್ ಮಾಡೋ ಕ್ಲಾತಿಂದನೇ ಇನ್ಫೆಕ್ಷನ್ ಆಗಿದೆಯಾ ಅಂತ ನಮಗೆ ಹೆಂಗೆ ಗೊತ್ತಾಗತ್ತೆ? ಗೊತ್ತಾಗಲ್ಲ. ಅದಷ್ಟು ಒಂದಷ್ಟು ಹೆವಿ ಇನ್ಫೆಕ್ಷನ್ಸ್ ಆಗಿ ತುಂಬ ಆದಾಗ ಈ ಥರ ಕ್ಯಾನ್ಸರ್ ಆಗೋದು. ಇವಾಗೆಲ್ಲ ತುಂಬ ಕ್ಯಾನ್ಸರ್ಗಳೆಲ್ಲ ಬರ್ತಾ ಇದೆ ಅಲ್ವಾ ಲೇಡೀಸಿಗೆ. ತುಂಬ ಜನ ಜಾಸ್ತಿ ಕ್ಯಾನ್ಸರ್ ಆಗೋದು ಲೇಡೀಸಿಗೆನೆ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ಲಾಗ್ ಏನು ಅಂತ ತಮ್ಮನೇಲಿ ನೋಡಿ, ಏನ್ತ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾರಪ್ಪ, ಏನ್ತ್ರ ಬಗ್ಗೆ ಇನ್ಫಾರ್ಮೇಟಿವ್ ಲಾಗ್ನ ತೊಗೊಂಡು ಬಂದಿದ್ದಾರೆ ಶೋಭಾ ಅಂತ ಅಂದ್ಕೊಳ್ತಾ ಇದ್ದೀರಾ? ಎಸ್, ಲಾಸ್ಟ್ ವೀಕು ನಾನು ಒಂದು ನಮ್ಮ ಪ್ರೈವೇಟ್ ಪಾರ್ಟ್ ಬಗ್ಗೆ ಆಗಿರೋಂತಹ ಒಂದು ಬ್ರಾ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ, ಒಂದು ಲಾಗ್ನ ಮಾಡಿದ್ದೆ. ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ. ಸೊ ತುಂಬ ಖುಷಿ ಆಯಿತು ಕಮೆಂಟ್ಸ್ ಎಲ್ಲ ಓದುವಾಗ. ತುಂಬ ಜನ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ, ಎ ಬಿ ಸಿ ಅಂದರೆ ಏನು, ಈ ಥರ ಬ್ಯಾಂಡ್ ಸೈಜು ಬ್ರಾ ಸೈಜು ಬೇರೆ ಸಪ್ರೇಟ್ ಇರುತ್ತಾ? ಸೊ ಎಷ್ಟೊಂದು ಸತಿ ಬ್ರಾಬ್ನ ಪರ್ಚೇಸ್ ಮಾಡುವಾಗ ಅಂದ್ಕೊಳ್ತಾ ಇದ್ವಿ, ಈ ಥರನೂ ಇರುತ್ತಾ, ಏನಕ್ಕೆ ಎ ಅಂತ ಕೊಟ್ಟಿದ್ದಾರೆ, ಬಿ ಅಂತ ಇರುತ್ತೆ ಅಂತ ತುಂಬ ಕನ್ಫ್ಯೂಷನ್ ಆಗ್ತಾ ಇತ್ತು. ತುಂಬಾ ಒಳ್ಳೆ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ರಿ, thank you madam ಅಂತ ಕಳಿಸಿದ್ರಿ. ಸೊ ನಿಮ್ಗೆ ಇಷ್ಟ ಆದರೆ ಅಷ್ಟೇ ಸಾಕು. ಸೊ ನನಗೂ ಸಖತ್ ಖುಷಿ ಆಯಿತು. ಕಮೆಂಟ್ಸ್ ಎಲ್ಲ ಒಂದೊಂದೇ ಓದಿ ರಿಪ್ಲೈ ಮಾಡುವಾಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ಸೊ ಒಂದು ಲಾಗ್ ಮಾಡಿದ್ದಕ್ಕೂ ಈ ಥರ ಅಪ್ರಿಷಿಯೇಷನ್ ಅನ್ನೋದಕ್ಕಿಂತ ಒಂದಷ್ಟು ಕಮೆಂಟ್ಸ್ ಬಂದಾಗ ಅದು ಖುಷಿಯಾಗಿ ಓದುವಾಗ ನಮಗೂ ಕು ಇನ್ನೂ ಬೇರೆ ಬೇರೆ ಒಳ್ಳೊಳ್ಳೆ ಇದನ್ನು ಮಾಡಬೇಕು ಅಂತ ಅನಿಸತ್ತೆ. ಸೊ ಹಾಗಾಗಿ ನಾನು ಲಾಗ್ನ ಮಾಡಿದಾಗ ನನಗಂತೂ ಸಖತ್ ಖುಷಿ ಆಯಿತು. ನಾನು ಇನ್ನೂ ಕಮೆಂಟ್ಸ್ನ ಡೈಲಿ ಕಮೆಂಟ್ಸ್ ಅವರು ಅದು ಇದು ಬರ್ತಾನೆ ಇರುತ್ತೆ, ನೋಡ್ತಾ ಇರ್ತೀನಿ. So thank you so much ನಿಮ್ಮೆಲ್ಲರಿಗೂ. ಇದೇ ಥರ ಸಪೋರ್ಟು ಈ ಲಾಗೋಗೂ ಇರಲಿ, ಇನ್ನು ಮುಂದೆ ಬರೋ ಲಾಗ್ಸಿಗೂ ಇರಲಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ನನಗೆ ಗೊತ್ತಿರೋ ಮಟ್ಟಿಗೆ ಇಂಥದ್ದೇ ಒಂದಷ್ಟು ಲಾಗ್ಸ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಆ್ಯಕ್ಚುಲಿ ಇವತ್ತು ಹೇಳಕ್ಕೆ ಹೊರಟಿರೋದು ಇನ್ನೊಂದು ಮುಖ್ಯವಾಗಿರೋವಂಥ ಪ್ರೈವೇಟ್ ಪಾರ್ಟ್ ಬಗ್ಗೆ. ತುಂಬ ಕಮ್ಮಿ ಮಾತಾಡ್ತೀವಿ ನಾವು ಇದ್ರ ಬಗ್ಗೆ. ಸೊ ಎಷ್ಟೊಂದು ವಿಷಯಗಳನ್ನ ಮಾತಾಡೋದಕ್ಕೆ ಮುಜುಗರ ಪಟ್ಕೊಳ್ತೀವಿ, ಯಾರ ಹತ್ರನಾದ್ರು ಶೇರ್ ಮಾಡ್ಕೊಳ್ಳೋದಕ್ಕೂ ಮುಜುಗರ ಪಡ್ತೀವಿ. ಸೊ ಅದಕ್ಕೋಸ್ಕರ ಇವತ್ತು ನಾನು ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ, ನನಗೆ ಗೊತ್ತಿರೋವಂಥದ್ದನ್ನ, ನಾನು ತಿಳ್ಕೊಂಡಿರೋ ಅಂಥ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡರ್ಗೂ ನೋಡಿ. ತುಂಬ ಇನ್ಫಾರ್ಮೇಟಿವ್ ವ್ಲಾಗ್ಸು. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಓನ್ಲಿ ಫಾರ್ ಲೇಡೀಸ್. ಸೊ ಎಲ್ಲ ಲೇಡೀಸಿಗೂ ಉಪಯೋಗ ಆಗುವಂಥದ್ದು. ನಮ್ಮ ಪ್ರೈವೇಟ್ ಪಾರ್ಟ್ ಬಗ್ಗೆ ಆ್ಯಕ್ಚುಲಿ ತುಂಬ ಜನಕ್ಕೆ ಇಚ್ಚಿಂಗ್ ಪ್ರಾಬ್ಲಮ್ಸ್ ಇರುತ್ತೆ, ಅಂದರೆ ತುರಿಕೆ ಆಗಿರ್ಬೋದು, ಉರಿ ಆಗ್ತಾ ಇರುತ್ತೆ, ನೋವಿರುತ್ತೆ, ಅದನ್ನೆಲ್ಲ ಹೇಳ್ಕೊಳಕ್ಕಾಗಲ್ಲ. ಆದರೆ ಡಾಕ್ಟ್ರ್ ಹತ್ರ ಕೆಲವರಂತೂ ಡಾಕ್ಟ್ರ್ ಹತ್ರ ಹೋಗಿ ಹೇಳ್ಕೊಳ್ಳೋದಕ್ಕೂ ಮುಜುಗರ ಪಡ್ತಾರೆ. ಸೊ ಅಂಥವ್ರು ಏನು ಮಾಡ್ಬೋದು, ಮನೇಲೇ ಯಾವ ಥರ ರೆಮಿಡಿನ ಮಾಡ್ಕೊಳ್ಬೋದು ಅಂತ ನಾನು ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಮೊದಲಿಗೆ ನಾವು ಮಾಡಬೇಕಾಗಿರೋದು ನಮ್ಮ ವೆಜೈನನ, ಸೊ ನಮ್ಮ ಪ್ರೈವೇಟ್ ಪಾರ್ಟ್ ಆಗಿರೋ ವೆಜೈನನ ನೀಟಾಗಿ ಇಟ್ಕೊಳ್ಬೇಕು. ಸೊ ನಾವು ಪ್ರತಿಯೊಬ್ಬರು ಲೇಡೀಸೂ ಯಾವಾಗ್ಲೂ ಅಷ್ಟೇ, ಸೊ ಪ್ರತಿ ಸತಿ ವಾಶ್ರೂಮ್ಗೆ ಹೋದಾಗ ಒನ್ನಿಗಾಗಲಿ ಸೊ ಟೂಗಾಗಲಿ ಹೋದಾಗ ನೀಟಾಗಿ ವಾಶ್ ಮಾಡ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ಸೊ ಕೆಲವೊಂದು ಟೈಮು ನಮಗೆ ಎಲ್ಲಾದ್ರೂ ವರ್ಕಿಂಗ್ ವುಮೆನ್ಸ್ ಆಗಿ ಆಚೆ ಇದ್ದಾಗ ಇಲ್ಲ ಟ್ರಾವೆಲ್ ಮಾಡುವಾಗ ವಾಶ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದ್ರೂ ಪ್ರತಿದಿನ ನಾವು ಡೈಲಿ ಮಲಗೋಕ್ಕೆ ಮುಂಚೆ, ಸೊ ಯೂಶ್ವಲಿ ಸ್ನಾನ ಮಾಡುವಾಗ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀವಿ. ಪ್ರತಿದಿನ ಮಲಗೋಕ್ಕೆ ಮುಂಚೆ ಒಂದು ಸತಿ ನೀಟಾಗಿ ವಾಶ್ ಮಾಡಿಕೊಂಡು ಮಲಗೋದ್ರಿಂದ ನಮಗಾಗೋ ಅಂಥ ಒಂದಷ್ಟು ಇನ್ಫೆಕ್ಷನ್ಸ್ನ ನಾವು ತಪ್ಪಿಸ್ಬೋದು. ಸೊ ತುರಿಕೆ ಆಗಿರ್ಬೋದು, ಆಮೇಲೆ ಆ ಪೇಯ್ನ್ ಆಗಿರ್ಬೋದು, ಉರಿ ಆಗಿರ್ಬೋದು, ಸೊ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಫಸ್ಟ್ ಮಾಡಬೇಕಾಗಿರೋದು ನಮ್ಮ ವೆಜೈನನ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಬೇಕು. ಸೊ ಅದಕ್ಕೆ ಮೊದಲಾಗಿ ಮಾ ಫಸ್ಟ್ ಮಾಡಬೇಕಾಗಿರೋವಂಥದ್ದು ನೀಟಾಗಿ ಪ್ಲೈನ್ ವಾಟರಿಂದನೇ. ಸೊ ಯಾವುದೇ ರೀತಿಯ, ಆಮೇಲೆ ಇನ್ನೊಂದಷ್ಟು ಜನ ಕೆಮಿಕಲ್ನ ತುಂಬ ಯೂಸ್ ಮಾಡ್ತಾರೆ, ಅದನ್ನಂತೂ ಮಾಡಲೇಬಾರ್ದಂತೆ. ಸೊ ಅದನ್ನು ಮಾಡೋದ್ರಿಂದನೂ ತುಂಬ ಇನ್ಫೆಕ್ಷನ್ಸು, ಸೊ ಅದು ತುಂಬ ಸಾಫ್ಟ್ ಜಾಗ ಆಗಿರುತ್ತೆ, ತುಂಬಾ ಇರಿಟೇಷನ್ ಆಗಿಬಿಡತ್ತೆ. ಸೊ ಜಾಸ್ತಿ ಕೆಮಿಕಲ್ ಇರೋ ನಾವು ಪ್ರಾಡಕ್ಟ್ ಆಗಿರ್ಬೋದು, ಕೆಮಿಕಲ್ ಇರೋ ಅಂಥ ಸೋಪು, ಡಿಟರ್ಜೆಂಟು, ಸೊ ಈ ಥರ ವಾಶಸ್ನೆಲ್ಲ ಯೂಸ್ ಮಾಡೋದ್ರಿಂದ, ಹಾಗಾಗಿ ಪ್ಲೈನ್ ವಾಟರಿಂದ ನೀಟಾಗಿ ವಾಶ್ ಮಾಡ್ಕೊಳ್ಳೋದ್ರಿಂದ ನಮಗಾಗಿರೋ ಆಗೋ ಅಂಥ ಇನ್ಫೆಕ್ಷನ್ನ ನಾವು ಫಸ್ಟ್ನೇದಾಗಿ ಕಡಿಮೆ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ತುಂಬ ಉರಿ ಆಗ್ತಾ ಇದೆ, ಸೊ ನಮಗೆ ವಾಶ್ರೂಮ್ಗೆ ಹೋಗುವಾಗೆಲ್ಲ ಉರಿತಾ ಇದೆ, ತುಂಬ ಉರಿ ಆಗ್ತಾ ಇದೆ ಅಂದಾಗ ನಾವು ಫಸ್ಟ್ ಮಾಡಬೇಕಾಗಿರೋದು ಬಾಡಿ ಹೆವಿ ಹೀಟ್ ಆದಾಗ, ಸೊ ಬಾಡಿನಲ್ಲಿ ತುಂಬ, ಆಮೇಲೆ ನೀರಿನ ಅಂಶ ಕಮ್ಮಿ ಆದಾಗ, ತುಂಬ ಇರಿ ಆದಾಗ, ತುಂಬ ಅಂದರೆ ಈಗ ತುಂಬ ನೀರು ಕಮ್ಮಿ ಕುಡಿತಾರೆ ಕೆಲವರು. ಸೊ ಆಚೆ ಕಡೆ ಟ್ರಾವೆಲ್ ಮಾಡೋರು ಯಾವಾಗ್ಲೂ ವಾಶ್ರೂಮ್ಗೆ ಹೋಗೋಕ್ಕಾಗಲ್ಲ, ಮತ್ತು ಆಫೀಸ್ ವರ್ಕ್ ಮಾಡೋರೆಲ್ಲರೂ ಆಚೆ ಕಡೆ ವರ್ಕ್ ಮಾಡೋರು ಸ್ವಲ್ಪ ಕಮ್ಮಿ ನೀರು ಕುಡಿತಾರೆ, ಅಂಥವರಿಗೆಲ್ಲ ಸ್ವಲ್ಪ ಜಾಸ್ತಿ ಉರಿ ಆಗೋದು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಆದಷ್ಟು ನಾವು ನೀರು ಕುಡಿಯೋದನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಉರಿ ಆಗ್ತಾ ಇರುತ್ತೆ, ನಾವು ತುಂಬ ಬಾಡಿ ಹೀಟ್ ಆದಾಗ ಹೀಟಿನ ಪದಾರ್ಥಗಳು, ಹೀಟಿಂದು, ಸೊ ನಾವು ಇವಾಗ ತಿನ್ನೋವಂಥ ಫುಡ್ಡು ಅದ್ರ ಮೇಲೇನೂ ಡಿಪೆಂಡ್ ಆಗುತ್ತೆ. ತುಂಬ ಬಾಡಿ ಹೀಟ್ ಆದಾಗ ನಾವು ಬಾಡಿನ ಆದಷ್ಟು ಕೂಲಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಅದರಲ್ಲೂ ನೀರು ಕುಡಿಬೇಕು. ನೀರು ಕುಡಿಯೋಕ್ಕಾಗಿಲ್ಲ, ನಮಗೆ ಬಾಡಿ ಹೀಟ್ ತುಂಬ ಜಾಸ್ತಿ ಆಗಿದೆ ಅಂದಾಗ ಆದಷ್ಟು ಹರಳೆಣ್ಣೆ, ಸೊ ಹರಳೆಣ್ಣೆನ ಒಂದು ಸ್ವಲ್ಪ ನೆತ್ತಿಗೆ ಹಚ್ಕೊಳ್ಳೋದು. ಆಮೇಲೆ ನಮ್ಮ ಹೊಕ್ಕಳು, ಸೊ ಹೊಕ್ಕಳಿಗೆ ಆದಷ್ಟು ಹರಳೆಣ್ಣೆನ ಸ್ವಲ್ಪ ಒಂದೊಂದೇ ಎರಡೆರಡೆ ಡ್ರಾಪ್ ಹಾಕೊಳ್ತಾ ಬಂದರೆ ಹೀಟು, ಬಾಡಿ ಹೀಟು ಕಮ್ಮಿ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಮಗೆ ವ ಅದರಲ್ಲೂ ಕಮ್ಮಿ ಆಗಿಲ್ಲ ಅಂದಾಗ ಈ ಅಕ್ಕಿ ಅಕ್ಕಿ ಎಲ್ಲ ತೊಳಿತೀವಲ್ಲ, ಅನ್ನ ಮಾಡ್ತೀವಲ್ವ, ರೈಸ್ ಮಾಡ್ಕೊಳ್ತೀವಲ್ಲ, ಅಕ್ಕಿ ತೊಳೆದಿದ್ದ ನೀರನ್ನ ಮೇಲ್ಗಡೆನೇ ನಾವು ಅಕ್ಕಿ ಎಲ್ಲ ನೀಟಾಗಿ ವಾಶ್ ಮಾಡಿ ತೊಳೆದು ಲಾಸ್ಟಲ್ಲಿ ಒಂದು ಐ ಒಂದು ಅರ್ಧ ಗಂಟೆ ಆದರೂ ಅಕ್ಕಿನ ನೆನೆಸಿಟ್ಟು ಅದ್ರ ನೀರನ್ನ ತಗೊಂಡು ನಾವು ಆ ಜಾಗಕ್ಕೆ ಪ್ರೈವೇಟ್ ಪಾರ್ಟಿಗೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳೋದ್ರಿಂದ ನಮಗಾಗಿರೋ ಅಂಥ ಉರಿ ಆಗಿರ್ಬೋದು, ಇಚ್ಚಿಂಗ್ ಆಗಿರ್ಬೋದು, ಆಮೇಲೆ ಪೇಯ್ನ್ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇದೊಂದು ರೆಮಿಡಿ. ಆಮೇಲೆ ನಾವು ಯೂಸ್ ಮಾಡೋ ಅಂಥ ಸೊ ನಮ್ಮ ಪ್ಯಾಂಟೀಸು, ಆ ಪ್ಯಾಂಟೀಸ್ನು ಕೂಡ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಮಾಮೂಲಿಯಾಗಿ ನಾವು ವಾಶ್ ಮಾಡಿ ಹಾಕಿದ್ರೂ ಸ್ವಲ್ಪ ಡೆಟಾಯಿಲ್ನ ನಾವು ಯೂಸ್ ಮಾಡೋ ಅಂಥ ಇನ್ನರ್ ವೇರ್ಗಳಿಗೆ ಡೆಟಾಯಿಲ್ನ ವಾಶ್ ಮಾಡಿ ಆದಮೇಲೆ ಡೆಟಾಯಿಲಲ್ಲಿ ಒಂದ್ಸತಿ ಅದ್ದಿ ಅದನ್ನು ನೀಟಾಗಿ ಆದಷ್ಟು ಬಿಸಿಲಲ್ಲಿ ಒಣಗಿಸೋದಕ್ಕೆ ಟ್ರೈ ಮಾಡಿ. ಈಗ ಸಿ ಟೌನಲ್ಲಿ ಸಿಟಿನಲ್ಲೆಲ್ಲ ಇದ್ದವರು ಇದ್ದವರು ಬಿಸಿಲಲ್ಲಿ ಒಣಗಾಕಕ್ಕೆ ಟೈಮ್ ಇಲ್ಲ, ಆಚೆ ಕಡೆ ಒಣಗಾಕೋದಕ್ಕೆ ಸ್ವಲ್ಪ ಮುಜುಗರ ಪಡ್ತಾರೆ. ಆ ಥರದ್ದೆಲ್ಲ ಮುಜುಗರ ಎಲ್ಲ ತೆಗೆದಿಟ್ಬಿಡಿ, ಏನೂ ಆಗಲ್ಲ, ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ. ಇವಾಗಂತೂ ಎಲ್ಲ ವಿಷಯಗಳು ಎಲ್ಲರಿಗೂ ಕಾಮನ್ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಬಿಸಿಲಲ್ಲಿ ಒಣಗ್ಸೋದಕ್ಕೆ, ಬಿಸಿಲಲ್ಲಿ ನಮ್ಮ ಇನ್ನರ್ ವೇರ್ಗಳನ್ನ ಒಣಗ್ಸೋದಕ್ಕೆ ಟ್ರೈ ಮಾಡಿ. ಕೆಲವೊಬ್ಬರು ಮನೇಲಂತೂ ನೀವು ನೋಡಬೇಕು, ಸೊ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನಮ್ಮ ಬ್ರಾ ಪ್ಯಾಂಟೀಸ್ಗಳೆಲ್ಲರೂ ಆಚೆ ಕಡೆ ಒಣಗಾಕಕ್ಕೆ ಮುಜುಗರ ಪಡ್ಕೊಂಡು ಅಲ್ಲೇ ಇರೋ ಅಂಥ ವಾಶ್ರೂಮಲ್ಲೇ ಒಣಗಾಕ್ಬಿಟ್ಟಿರ್ತಾರೆ. ಅದಂತೂ ಮಾಡಲೇಬಾರ್ದು. ನಮ್ಮ ಇನ್ನರ್ ವೇರ್ಸಲ್ಲಿ ನಮ್ಮ ಬಟ್ಟೆ ಯಾವುದೇ ಆದ್ರೂ ಆಚೆ ಕಡೆ ಒಣಗಿಸಿದಾಗ ಸೊ ಅದು ಬಿಸಿಲಿನ ಕಿರಣಗಳು, ಸೂರ್ಯನ ಕಿರಣಗಳಿಗೆ ಎಕ್ಸ್ಪೋಸ್ ಆದಾಗ ಅದರಲ್ಲಿ ಏನೇ ಬ್ಯಾಕ್ಟೀರಿಯಾಗಳು ಇದ್ರೂ ಅದು ನಾಶ ಆಗುತ್ತೆ. ಸೊ ಹಾಗಾಗಿ ನಮ್ಗೆ ಅದರಿಂದ ಒಂದಷ್ಟು ಇನ್ಫೆಕ್ಷನ್ಸ್ನ ಕಮ್ಮಿ ಮಾಡ್ಕೊಳ್ಬೋದು. ನಾವು ಮನೆಯಲ್ಲಿ ನೆರಳಲ್ಲಿ ಒಣಗಿಸಿರೋ ಬಟ್ಟೆನೂ ಆಮೇಲೆ ಆಚೆ ಕಡೆ ಬಿಸಿಲಲ್ಲಿ ಒಣಗಿಸಿರೋ ಬಟ್ಟೆನೂ ನೀವು ಕಂಪ್ಯಾರಿಸನ್ ಮಾಡಿ ನೋಡಿ. ಇದನ್ನು ಒಂದ್ಸತಿ ಸ್ಮೆಲ್ ಮಾಡಿ, ಇದನ್ನು ಒಂದ್ಸತಿ ಸ್ಮೆಲ್ ಮಾಡಿ, ಅವಾಗ ನೋಡಿ ನಿಮಗೆ ಗೊತ್ತಾಗತ್ತೆ ಇದೆಷ್ಟು ಸ್ಮೆಲ್. ನಾವು ಎಷ್ಟೇ ಡಿಟರ್ಜೆಂಟ್ ಹಾಕಿ ಯಾವುದೇ ಪ್ರಾಡಕ್ಟ್ನ ಯೂಸ್ ಮಾಡಿ ವಾಶ್ ಮಾಡಿದ್ರು ಬಿಸಿಲಲ್ಲಿ ಅರ್ಧ ಗಂಟೆ ಒಣಗಿಸಿರೋ ಬಟ್ಟೆ ಫ್ರೆಶ್ನೆಸ್ ಯಾವ ಥರ ಇರುತ್ತೆ, ಮನೆಯಲ್ಲಿ ಒಣಗಿಸೋ ಬಟ್ಟೆ ಫ್ರೆಶ್ ಫ್ರೆಶ್ನೆಸ್ ಯಾವ ಥರ ಇರುತ್ತೆ ಅಂತ ನಿಮಗೆ ಕಂಪ್ಯಾರಿಸನ್ ಮಾಡಿ ನೋಡಿ ಗೊತ್ತಾಗತ್ತೆ. ಸೊ ಆದಷ್ಟು ಹೊರ್ಗಡೆ ಬಟ್ಟೆನ ಹೊರ್ಗಡೆ ಒಣಗಿಸಿ ಯೂಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸೊ ಆಮೇಲೆ ಇದು ಡೆಟಾಯಿಲಲ್ಲಿ ಡಿಪ್ ಮಾಡಿ. ಆಮೇಲೆ ಈ ಥರ ಇನ್ಫೆಕ್ಷನ್ಸು ತುಂಬ ಜಾಸ್ತಿ ಆಗ್ತಾದೆ, ನಾವು ನೀಟಾಗಿ ವಾಶ್ ಮಾಡ್ಕೊಳ್ತಿದ್ದೀವಿ, ಕ್ಲೀನಾಗಿದ್ದೀವಿ, ಹೈಜೆನಿಕ್ ಆಗಿದ್ದೀವಿ, ಹೈಜನ್ನ ಮೇಂಟೈನ್ ಮಾಡ್ತಾಯಿದ್ದೀವಿ ಅಂದ್ರೂ ಕೆಲವೊಬ್ಬರಿಗೆ ಈ ಥರದ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತಲ್ವ, ತುಂಬ ಹೆವಿ ಆಗಿ ಸೊ ನಮ್ಗೆ ಆಗೋದೇ ಇಲ್ಲ ಅಂದಾಗ ಸೊ ಒಂದ್ಸತಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಅವ್ರೇನು ಪ್ರಿಸ್ಕ್ರಿಪ್ಷನ್ನ ಕೊಡ್ತಾರೆ ಅದನ್ನು ಫಾಲೋ ಮಾಡ್ತಾ ಹೋದರೆ ಸಾಕು. ಸೊ ಮನೇಲೇ ಆದಷ್ಟು ಮನೇಲೇ ಒಂದಷ್ಟು ಈ ರೆಮಿಡಿಗಳನ್ನೆಲ್ಲ ಫಾಲೋ ಮಾಡೋದ್ರಿಂದ ಆಸ್ಪತ್ರೆಗೆ ಹೋಗೋದನ್ನ ಕಂಟ್ರೋಲ್ ಮಾಡ್ಕೊಳ್ಬೋದು. ಡೆಟಾಲ್ನ ಯೂಸ್ ಮಾಡಿ. ಸೊ ನಮ್ಮ ಇನ್ನರ್ ವೇರ್ಗಳಿಗೆ ಅಂತಲೇ ಸೊ ಸ್ವಲ್ಪ ಬಿಸಿ ನೀರು, ಆಮೇಲೆ ಡೆಟಾಲ್ ಇಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಡೆಟಾಲ್ ತೊಗೊಳಕ್ಕಾಗಲ್ಲ ಅನ್ನೋರು ಬಿಸಿನೀರನ್ನ ಕಾಯಿಸ್ಕೊಳ್ಳಿ. ಸೊ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಚೆನ್ನಾಗಿ ನಮ್ಮ ಪ್ಯಾಂಟೀಸ್ ಆಗಿರ್ಬೋದು, ಬ್ರಾ ಆಗಿರ್ಬೋದು ನೀಟಾಗಿ ಡಿಪ್ ಮಾಡಿ ಡಿಪ್ ಮಾಡಿ ಇಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಅದನ್ನು ಸ್ಕ್ವೀಸ್ ಮಾಡಿ ಹಿಂಡಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಇನ್ಫೆಕ್ಷನ್ಸ್ ಆಗಿರಲಿ, ಬ್ಯಾಡ್ ಸ್ಮೆಲ್ ಆಗಿರಲಿ, ಈ ಥರದ್ದೆಲ್ಲ. ಇನ್ನೊಂದು ಬೆಸ್ಟ್ ರೆಮಿಡಿ ಏನು ಗೊತ್ತಾ? ಏನು ಹೇಳಿ, ಇದು ಬೇವಿನ ಸೊಪ್ಪು, ಕರಿಬೇವಲ್ಲ, ಕರಿ ಲೀವ್ಸ್ ಅಲ್ಲ, ನೀಮು, ಬೇವಿನ ಸೊಪ್ಪು. ಇದಂತೂ ನಮಗೆ ಬೆಸ್ಟ್ ಫ್ರೆಂಡ್ ಇದ್ದಂಗೆ. ಸೊ ಇದರಲ್ಲಿ ಎಷ್ಟು ರೀತಿಯ ಆ್ಯಂಟಿಬಯೋಟಿಕ್ ಔಷಧೀಯ ಗುಣಗಳಿದೆ ಗೊತ್ತಾ? ತುಂಬ ಒಳ್ಳೆಯದು. ನಮ್ಮ ಏರ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ನಮ್ಮ ಬಾಡಿಗಾಗಿರ್ಬೋದು, ಎಲ್ಲದಕ್ಕೂ ಬೆಸ್ಟು. ಸೊ ಈ ಥರದ್ದು ಎಲ್ಲಾದರೂ ಸೊಪ್ಪು ಸಿಕ್ಕರೆ, ಅಟ್ಲೀಸ್ಟು ಫ್ರೆಶ್ಶಾಗಿ ನಿಮ್ಗೆ ಸೊಪ್ಪು ಸಿಗಲಿಲ್ಲ ಅಂದರೆ ಊರುಗಳಿಗೆ ಹೋದಾಗ ತೊಗೊಂಡು ಬಂದು ಇದನ್ನು ನೀಟಾಗಿ ಒಣಗಿಸಿ ಒಂದು ಕವ ಇದರಲ್ಲಿ ಇದರಲ್ಲಿ ಪೌಡರ್ ಮಾಡಿಕೊಂಡು ಡಬ್ಬಿಗೆ ಹಾಕಿಟ್ಕೊಂಡು ಆದ್ರೂ ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಸಿಗ್ತಾ ಇಲ್ಲ ಅಂದಾಗ ಅಮೆಝಾನಲ್ಲೂ ಸಿಗುತ್ತೆ, ಆನ್ಲೈನಲ್ಲೆಲ್ಲ ನೀಮ್ ಪೌಡರ್ ಅಂತ ನೀವು ಟೈಪ್ ಮಾಡಿದ್ರೆ ಸಿಗುತ್ತೆ. ಅದನ್ನು ಕೂಡ ಅಂದರೆ ಇದರಷ್ಟು ಫ್ರೆಶ್ ಆಗಿರಲ್ಲ. ಸೊ ಊರುಗಳಿಗೆ ಹೋದಾಗ ಆದಷ್ಟು ತೊಗೊಳ್ಳಿ. ಆಮೇಲೆ ಈ ಪಾರ್ಕ್ಗಳಲ್ಲೆಲ್ಲ ಇರುತ್ತೆ, ಬೇವಿನ ಗಿಡ ಅಂತೂ ಇದ್ದೇ ಇರುತ್ತೆ, ಇದನ್ನು ತಗೊಳ್ಳಿ. ಇದಕ್ಕೆ ಬೆಸ್ಟ್ ಅಂದರೆ ಇದನ್ನ ಏನು ಮಾಡಬೇಕು, ಸ್ವಲ್ಪ ಚೆನ್ನಾಗಿ ನೀರನ್ನ ಕಾಯಿಸ್ಕೊಂಡು ಅದಕ್ಕೆ ಈ ಸೊಪ್ಪನ್ನ ಈ ಥರ ಹಾಕ್ಬಿಡ್ಬೇಕು. ನೀರು ಒಳಗಡೆ ಹಾಕಿ ಹಾಕಿ ಒಂದು ಐದು ನಿಮಿಷ ಮುಚ್ಚಿಟ್ಬಿಡ್ಬೇಕು. ಮುಚ್ಚಿಟ್ಟು ತುಂಬ ಯಾರಿಗೆಲ್ಲ ಇಚ್ಚಿಂಗ್ ಆಗ್ತಾ ಇದೆ, ತುಂಬ ಪೇಯ್ನ್ ಆಗ್ತಾ ಇದೆ, ಆಮೇಲೆ ಇನ್ನೊಂದು ಮೇಯ್ನಾಗಿ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ಸೊ ಇನ್ನರ್ ವೇರ್ಸು ಸ್ವಲ್ಪ ಯೂಸ್ ಮಾಡಿದಾಗ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಅನ್ನೋ ಅನ್ನೋರು ಇದೊಂದು ಬೆಸ್ಟ್ ರೆಮಿಡಿನ ಫಾಲೋ ಮಾಡಿ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ನೀರನ್ನ ಕುದಿಯೋ ನೀರಿಗೆ ಹಾಕಿ, ಇಲ್ಲಾಂದರೆ ಕುದಿಸೋಕ್ಕಾಗಿಲ್ಲ, ಟೈಮ್ ಇಲ್ಲ ಅಂದರು ಸ್ವಲ್ಪ ಬೆಚ್ಚಗಿರೋ ನೀರಿಗೆ, ನಾವು ಸ್ನಾನ ಮಾಡೋ ನೀರಿಗೆ ಹಾಕಿ ಒಂದು ಐದು ನಿಮಿಷ ಮುಚ್ಚಿಡಿ. ಆಮೇಲೆ ಇದನ್ನು ಸೊಪ್ಪೆಲ್ಲ ತೆಗೆದು ಆಚೆ ಹಾಕಿ, ಆಮೇಲೆ ಆ ನೀರಿಂದ ನೀಟಾಗಿ ನಮ್ಮ ಬಾಡಿಗೂ ಸ್ನಾನ ಮಾಡ್ಕೊಳ್ಬೋದು. ಇಲ್ಲಾಂದರೆ ಇದನ್ನು ನಮ್ಮ ಪ್ರೈವೇಟ್ ಪಾರ್ಟ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ನಿಮ್ಗೆ ಎಷ್ಟೇ ನವೆ ಆಗ್ತಾ ಇರಲಿ, ಆಮೇಲೆ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರಲಿ, ಇಚ್ಚಿಂಗ್ ಆಗಿರಲಿ, ಎಲ್ಲದನ್ನು ಕಡಿಮೆ ಮಾಡೋ ಶಕ್ತಿ ಇದೆ. ಇದೊಂಥರ ರಾಮಬಾಣ ಇದ್ದಂಗೆ. ಇದಕ್ಕೆ ತುಂಬಾ ಶಕ್ತಿ ಇದೆ ನಿಜವಾಗ್ಲೂ. ಇದು ದೇವ್ರ ಸಮಾನ ಅಂತಾರೆ. ಸೊ ದೇವ್ರು ಕೊಟ್ಟಿರೋ ಗಿಫ್ಟು ಅನ್ಸುತ್ತೆ ನಮ್ಮೆಲ್ಲ ಮಾನವರಿಗೆ. ಗೊತ್ತಿಲ್ಲ ಇದ್ರ ಉಪಯೋಗ ಏನು ಅಂತ, ಕೆಲವ್ರಿಗಂತೂ ಗೊತ್ತಿರಲ್ಲ. ಇದು ತುಂಬ ಡ್ಯಾಂಡ್ರಫ್ ಆಗಿ ಕೂದಲುದುರ್ತಾ ಇದ್ದರೆ ಅದಕ್ಕೂ ಕೂಡ ರುಬ್ಬಿ ಹಾಕ್ಕೊಳ್ಬೋದು. ಮತ್ತು ಫೇಸಲ್ಲಿ ಅಲ್ಲಲ್ಲೇ ಡಾಟ್ಸು, ಆಮೇಲೆ ಕಪ್ಪು ಕಲೆಗಳು, ಪಿಂಪಲ್ ಮಾರ್ಕ್ಸು, ಆಮೇಲೆ ಈ ಥರದ್ದೆಲ್ಲ ಸ್ವಲ್ಪ ಏನಂತಾರೆ ಸೆಕೆ ಜಾಸ್ತಿ ಆದಾಗ ಬೆವ್ರು ಸಲೆ ಅಂತ ಆಗುತ್ತಲ್ವ, ಆ ಥರದ್ದಾಗಿದ್ರು ಇದನ್ನು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಎರಡನ್ನೂ ರುಬ್ಬಿ ಒಂದು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಕೊಂಡ್ರಂತೂ ಮುಗೀತು, ಗ್ಲೋ ಆಗ್ಬೋದು. ಸೊ ಈ ಥರದ್ದೆಲ್ಲ ಹೋಮ್ ರೆಮಿಡಿನಂತೂ ನಾನಂತೂ ಮಿಸ್ ಮಾಡಲ್ಲ, ಯಾವಾಗಲೂ ಟ್ರೈ ಮಾಡ್ತಾ ಇರ್ತೀನಿ. ಸೊ ಜಸ್ಟ್ ನಾನು ನಿಮಗೊಂದು ಹೇಳ್ತಾ ಇರ್ತೀನಿ, ಮೊನ್ನೆ ಯಾವಾಗಲೂ ಒಂದು ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ರಿ, ನೀವು ಫೇಸಿಗೆಲ್ಲ ಏನು ಹಾಕ್ಕೊಳ್ತೀರಾ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಮೇಡಮ್ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ. ನಾನು ಯಾವುದು ತುಂಬ ಕಾಸ್ಟ್ಲಿ ಪ್ರಾಡಕ್ಟ್ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಆ್ಯಕ್ಚುಲಿ <clears throat> ಸಾರಿ, ಮನೇಲೇ ಇರೋ ಅಂಥ ಒಂದಷ್ಟು ಟೊಮೆಟೊ ಆಗಿರ್ಬೋದು, ಕಡಲೆ ಹಿಟ್ಟು, ಜೇನುತುಪ್ಪ, ಆಮೇಲೆ ಅಕ್ಕಿ ಹಿಟ್ಟು, ಮೊಸರು, ಈ ಥರದ್ದೇ ಒಂದಷ್ಟು ಇದನ್ನು ಯೂಸ್ ಮಾಡಿಕೊಂಡು ನನ್ನ ಸ್ಕಿನ್ನ ಗ್ಲೋ ಮಾಡ್ಕೊಳ್ತಾ ಇರ್ತೀನಿ. ಅದರಲ್ಲಿ ಇದು ಒಂದು. ನೆಕ್ಸ್ಟು ನಾವು ಯೂಸ್ ಮಾಡೋ ಪ್ಯಾಂಟೀಸ್ ಬಗ್ಗೆನೂ ಒಂದು ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ಆದಷ್ಟು ಈ ಸಿಲ್ಕಿ ಥರ ಇರೋ ಪ್ಯಾಂಟೀಸ್ನ ಅವಾಯ್ಡ್ ಮಾಡಿ. ಸೊ ಒಂದು ಇವಾಗ ನಾವು ವೇರ್ ಮಾಡಿರ್ತೀವಿ, at least one hour two ಅವರಿಗೇ ಅದೊಂಥರ ಬ್ಯಾಡ್ ಸ್ಮೆಲ್ ನಮಗೇನೆ ಅನ್ನಿಸ್ತಾ ಇರುತ್ತೆ. ಆ ಥರದ್ದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಈ ಸಿಲ್ಕ್ ಥರ ಒಂಥರ ಈ ಇದ್ರ ಥರದ್ದೆಲ್ಲ ಏನು ಮೆಟೀರಿಯಲ್ ಅಂತಾರಲ್ವ, ಸೊ ಅದ್ರದ್ದು ಹೇಳೋಕ್ಕೆ ಬರ್ತಾಯಿಲ್ಲ ನನಗೆ. ಆ ಥರದ್ದೆಲ್ಲ ಒಂದಷ್ಟು ಮೆಟೀರಿಯಲ್ನ ಯೂಸ್ ಮಾಡೋದು ಕಮ್ಮಿ ಮಾಡಿ, ಆದಷ್ಟು ಕಾಟನ್ ಕ್ಲಾತ್ನ ಯೂಸ್ ಮಾಡಿ ಮಾಡ್ಕೊಳ್ಳಿ, ಅದು ಬೆಸ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಟನ್ ಕ್ಲಾತ್ ಆದರೆ ನಾವು ಏನೇ ಆದ್ರೂ ಅದು ಅಬ್ಸರ್ವ್ ಮಾಡುತ್ತೆ. ಸೊ ಆಚೆ ಯಾವುದನ್ನು ಆಗಲಿ ಎಕ್ಸ್ಪೋಸ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ನಮಗೆ ಬೆಸ್ಟ್ ಅಂದರೆ ಕಾಟನ್ ಕ್ಲಾತ್ಸು, ಯಾವುದೇ ಆಗಿರ್ಬೋದು ಕಾಟನ್ ಕ್ಲಾತ್ಸ್ ನಮ್ಮ ಪ್ರೈವೇಟ್ ಪಾರ್ಟ್ಗಳಿಗೆ ಮಾತ್ರ. ನಾನು ಎಲ್ಲ ಬಾಡಿಗೆ ಅಂತಲ್ಲ, ಬಾಡಿಗೆ ನಾವು ಯಾವ ಥರ ಡ್ರೆಸ್ಸು ಸ್ಯಾರೀಸು ಅದನ್ನೆಲ್ಲ ಕಾಮನ್ನು. ಇದಕ್ಕೆ ಸ್ವಲ್ಪ ನಮ್ಮ ಪ್ಯಾಂಟೀಸ್ಗಳನ್ನ ಸೆಲೆಕ್ಟ್ ಮಾಡುವಾಗ ಒಂದಷ್ಟು ನೀಟಾಗಿ ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಎಲ್ಲೋ ಕಮ್ಮಿಯಾಗಿ ಸಿಗತ್ತೆ ಮಾರ್ಕೆಟಲ್ಲಿ ಅನ್ನೋದನ್ನ ಸ್ವಲ್ಪ ಬಿಟ್ಟು ಒಂದು ಸ್ವಲ್ಪ, ಈಗ ಅಕಸ್ಮಾತ್ ಏನಾದರೂ ನಮ್ಗೆ ಪ್ರಾಬ್ಲಮ್ ಆಗಿ ಈ ಥರ ಇನ್ಫೆಕ್ಷನ್ಸ್ ಆಗಿ ಗೊತ್ತಾಗಲ್ಲ ನಮಗೆ, ಅದು ನಮಗೆ ನಾವು ಯೂಸ್ ಮಾಡೋ ಕ್ಲಾತಿಂದನೇ ಇನ್ಫೆಕ್ಷನ್ ಆಗಿದೆಯಾ ಅಂತ ನಮಗೆ ಹೆಂಗೆ ಗೊತ್ತಾಗತ್ತೆ? ಗೊತ್ತಾಗಲ್ಲ. ಆದಷ್ಟು ಒಂದಷ್ಟು ಇನ್ಫೆಕ್ಷನ್ಸ್ನ ತಗೊಂಡು ಡಾಕ್ಟ್ರ್ ಹತ್ರ ಹೋಗ್ತೀವಿ. ಅವ್ರು ಬರೆಯೋ ಚೀಟಿನಲ್ಲಿರೋ ಒಂದಷ್ಟು ಲೀಸ್ಟು ಒಂದು ಸಾವಿರನೋ ಎರಡು ಸಾವಿರನೋ ಇಲ್ಲ ಒಂದು ಐದು ಸಾವಿರನೋ ಆಗತ್ತೆ. ಮೆಡಿಸಿನ್ಸ್ನ ತಗೊಂಡು ಮನೆಗೆ ಬರ್ತೀವಿ, ಅದಕ್ಕೆ ಖರ್ಚು ಮಾಡ್ತೀವಿ. ನಾವು ಯೂಸ್ ಮಾಡೋ ಪ್ಯಾಂಟೀಸು ಬ್ರಾಸ್ನ ಸ್ವಲ್ಪ ಚೆನ್ನಾಗಿರೋದನ್ನ ತೊಗೊಂಡು ಯೂಸ್ ಮಾಡಿದ್ರೆ ಅಂಥ ಇನ್ಫೆಕ್ಷನ್ಸ್ನಿಂದ ದೂರ ಇರ್ಬೋದು ಅಷ್ಟೇ. ಸೊ ಹಾಗಾಗಿ ಆದಷ್ಟು ಆದಷ್ಟು ನಾವು ಯೋಚನೆ ಮಾಡಿ ಕಾಟನ್ಸ್ದು ಇದನ್ನು ಕ್ಲಾತು, ಕಾಟನ್ ಕ್ಲಾತ್ನ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಸೊ ಇದೊಂದಷ್ಟು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಇದರಲ್ಲಿ ನಿಮಗೇನಾದ್ರೂ ತಪ್ಪು ಅನ್ಸಿದ್ರೆ ಅದನ್ನು ಆರಾಮಾಗಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಥರ ಆಮೇಲೆ ಇನ್ನೊಂದಷ್ಟು ಜನ, ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಬಾಳೆಹಣ್ಣಿಗೆ ಇದನ್ನು ಹಾಕ್ಕೊಂಡು ಇಂಗುನ ಯೂಸ್ ಮಾ ಸೇರಿಸ್ಕೊಂಡು ನುಂಗೋದ್ರಿಂದ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ ಪೀರಿಯಡ್ಸ್ ಟೈಮಲ್ಲಿ, ಸೊ ಇದನ್ನು ಮಾಡೋದ್ರಿಂದ ಅಂತ ಹೇಳಿದ್ದೆ. ಅದಕ್ಕೆ ಮೊನ್ನೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಮಜ್ಜಿಗೆಗೂ ಹಿಂಗೆ ಹಾಕೊಂಡು ಕುಡಿದ್ರೆ ಕಮ್ಮಿ ಆಗುತ್ತೆ ಮೇಡಮ್ ಅಂತ ಹೇಳಿದ್ರು. ಎಸ್, ಈಗ ನಿಮಗೆ ಗೊತ್ತಿರೋ ಅಂಥ ಟಿಪ್ಸ್ಗಳನ್ನ ನಾನು ತೊಗೊಳ್ತೀನಿ, ಓಕೆ ಅದು ಓಕೆ ಬೆಸ್ಟ್ ಅಂತ ಅನ್ನಿಸ್ತು, ಹಾಕೊಂಡು ಕುಡಿಬೋದು. ಬಾಳೆಹಣ್ಣಿಗೆ ಹಾಕೊಂಡು ಕುಡಿದ್ರೆ ತಕ್ಷಣಕ್ಕೆ ನಿಲ್ಲತ್ತೆ. ಸೊ ಅದು ಆಮೇಲೆ ಈ ಅದ್ರ ಬಗ್ಗೆನೂ ಒಂದಷ್ಟು ಕಮೆಂಟ್ಗಳನ್ನೂ ಮಾಡ್ತಾ ಇರ್ತಾರೆ.
ಸೊ ಬ್ಯಾಡ್ ಕಮೆಂಟು ಮಾಡ್ತಾರೆ, ಅದಕ್ಕೆಲ್ಲ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಬ್ಯಾಡ್ ಕಮೆಂಟು ಬರ್ತಾ ಇರಲಿ, ಎಲ್ಲರಿಗೂ ಇರುತ್ತೆ. ಸೊ ಈ ಬ್ಯಾಡ್ ಕಮೆಂಟ್ ಅನ್ನೋದು ಬರ್ತಾ ಇರುತ್ತೆ. ಏನೇ ಮಾಡಿದ್ರು ಜನ ಅನ್ ಅನ್ನೋದು ಮಾತ್ರ ಬಿಡಲ್ಲ. ಒಳ್ಳೇದು ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ರು ಅಂತಾರೆ, ಒಳ್ಳೆ ವಿಡಿಯೋಸ್ ಮಾಡಿದ್ರು ಅಂತಾರೆ. ಅದರಲ್ಲಿ ಅಟ್ಲೀಸ್ಟು ಪೂರ್ತಿಯಾಗಿ ನೋಡೋ ತಾಳ್ಮೆನೂ ಇರಲ್ಲ. ಸ್ಕಿಪ್ ಮಾಡಿ ಒಂಚೂರು ಒಂದೋ ಎರಡೋ ಒಂದು ಟೂ ಮಿನಿಟ್ಸೋ ನೋಡ್ಬಿಡ್ತವೆ, ಆಮೇಲೆ ಬಂದು ಕಮೆಂಟ್ ಮಾಡ್ತಾರೆ. ಸೊ ಅಂಥವರಿಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸೊ ತುಂಬ ಜನ ಅದರಲ್ಲಿ ಪಾಸಿಟಿವ್ ಆಗೂ ಕಮೆಂಟ್ ಮಾಡ್ತಾರೆ. ಈ ಇನ್ಫಾರ್ಮೇಷನ್ ಲಾಕ್ಸ್ ಮಾಡಿದಾಗ ಈ ಥರದ್ದೆಲ್ಲ ನಮಗೆ ಗೊತ್ತಿರಲಿಲ್ಲ, ಈ ಥರದ್ದೆಲ್ಲ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದಕ್ಕೆ thank you ಅಂತ ನಾನು ಮನಸ್ಫೂರ್ತಿಯಾಗಿ ಅಂಥವರಿಗೆ thank ಯುನ ರಿಪ್ಲೈ ಮಾಡ್ತೀನಿ. ಇನ್ನು ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ ನಾನು ಅದನ್ನು ತಲೆ ಅದು ನೋಡೋಕ್ಕೂ ಹೋಗಲ್ಲ, ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ. ಮಾಡಲಿ ಮಾಡ್ಕೊಳ್ಳಿ, ಅವ್ರಿಗೆ ಬ್ಯಾಡ್ ಕಮೆಂಟ್ ಮಾಡೋದ್ರಿಂದನೇ ಖುಷಿ ಆಗತ್ತೇನೋ ಗೊತ್ತಿಲ್ಲ, ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ಸೊ ನನಗೆ ಗೊತ್ತಿರೋ ಅಂಥ ಒಂದಷ್ಟು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಾವು ಯೂಸ್ ಮಾಡೋ ಅಂಥ ಪ್ಯಾಂಟೀಸ್ ಆಗಿರ್ಬೋದು, ನಾವು ಯೂಸ್ ಮಾಡೋ ಅಂಥ ಇನ್ನರ್ ವೇರ್ಸ್ ಬಗ್ಗೆ ಒಂದಷ್ಟು ಮಾಹಿತಿನ ಶೇರ್ ಮಾಡಬೇಕು ಅಂತ ಇತ್ತು. ಸೊ ತುಂಬ ಜನ ಇದ್ರ ಬಗ್ಗೆ ಮಾತಾಡೋದಕ್ಕೆ ತುಂಬ ಹಿಂಜರಿಕೆ ಪಡ್ತಾರೆ. ಯಾವುದೇ ಕಾರಣಕ್ಕೂ ಹಿಂಜರಿ ಬಿಡಿ. ನಿಮ್ಗೇನೇ ಸಮಸ್ಯೆ ಇದ್ರೂ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಈ ಥರದ ವೀಡಿಯೋಸ್ನ ನೋಡಿ ಆದ್ರೂ ತಿಳ್ಕೊಳ್ಳಿ. ತಿಳ್ಕೊಂಡು ಮನೆಯಲ್ಲೇ ಒಂದಷ್ಟು ರೆಮಿಡಿಗಳನ್ನ ಮಾಡ್ಕೊಳ್ಳಿ. ಆಮೇಲೆ ಸೊ ನಮ್ಮ ಪ್ರೈವೇಟ್ ಪಾರ್ಟ್ನ ನಾವೇನೇ ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಆವಾಗ ಯಾವುದೇ ರೀತಿಯ ಕಾಯಿಲೆಗಳು ಬರಲ್ಲ. ಸೊ ತುಂಬ ಕಾಯಿಲೆಗಳು ಜಾಸ್ತಿ ಆದಾಗ ನಮಗೆ ಈ ಥರ ಸೊ ಇನ್ಫೆಕ್ಷನ್ಸು, ಹೆವಿ ಇನ್ಫೆಕ್ಷನ್ಸ್ ಆಗಿ ತುಂಬ ಆದಾಗ ಈ ಥರ ಕ್ಯಾನ್ಸರ್ ಆಗೋದು. ಇವಾಗೆಲ್ಲ ತುಂಬ ಕ್ಯಾನ್ಸರ್ಗಳೆಲ್ಲ ಬರ್ತಾ ಇದೆ ಅಲ್ವಾ ಲೇಡೀಸಿಗೆ. ತುಂಬ ಜನ ಜಾಸ್ತಿ ಕ್ಯಾನ್ಸರ್ ಆಗೋದು ಲೇಡೀಸಿಗೆ. ಸೊ ಹಾಗಾಗಿ ಈ ಥರಕ್ಕೆಲ್ಲ ಅವಕಾಶ ಮಾಡಿಕೊಡ್ದೇನೆ ಅಟ್ಲೀಸ್ಟ್ ನಮ್ಮ ನಮಗೋಸ್ಕರ ನಾವು ಫ್ರೀ ಮಾಡಿಕೊಂಡು ಒಂದು ಸ್ವಲ್ಪ ಟೈಮ್ನ ಫ್ರೀ ಮಾಡಿಕೊಂಡು ನಮಗೋಸ್ಕರ ನಾವು ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ನಾವು ವೇರ್ ಮಾಡೋ ಬಟ್ಟೆ ಬಗ್ಗೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ ಈ ಥರದ್ದೆಲ್ಲ ಒಂದಷ್ಟು ಇದ್ರ ಬಗ್ಗೆ ಕಾಯಿಲೆಯಿಂದ ನಾವು ದೂರ ಇರ್ಬೋದು ಅಂತ. ಓಕೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಇನ್ನೊಂದೊಳ್ಳೆ ಇನ್ಫಾರ್ಮೇಷನ್ ಜೊತೆಗೆ ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿ ತನಕ ಎಲ್ಲ ವೀಡಿಯೋಸ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗೆಯೇ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, ಲವ್ you all. ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.